ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದೂರು, ಆ ಊರಲ್ಲೊಬ್ಬ ಆರ್ಟಿಸ್ಟು, ಪೇಂಟರು, ತುಂಬ ಒಳ್ಳೆ ಕಲೆಗಾರ, ಒಳ್ಳೊಳ್ಳೆ ಪೇಂಟಿಂಗ್ಸ್ ಮಾಡ್ತಾ ಇರ್ತಾನೆ. ಒಂದ್ಸರಿ ಅವನಿಗೆ ಒಂದು ಡೌಟ್ ಬರುತ್ತೆ, ನಾನು ಮಾಡ್ತಿರೋ ಪೇಂಟಿಂಗು ಸರಿಯಾಗಿರುತ್ತೋ ತಪ್ಪಿರುತ್ತೋ, ಬೈ ಚಾನ್ಸ್ ಪೇಂಟಿಂಗಲ್ಲಿ ಏನಾದ್ರು ತಪ್ಪಿರುತ್ತಾ, ಹೆಂಗೆ ತಿಳ್ಕೊಳ್ಳೋದು? ಸರಿ, ಏನು ಮಾಡ್ತಾನೆ, ಒಂದು ತುಂಬ ಚೆನ್ನಾಗಿರೋದೊಂದು ಪೇಂಟಿಂಗ್ ಮಾಡ್ತಾನೆ. ಪೇಂಟಿಂಗ್ ಮಾಡಿಬಿಟ್ಟು ಮಾರನೇ ದಿನ ಬೆಳಗ್ಗೆ ಆ ಊರು ಸರ್ಕಲಲ್ಲಿ ಇಡ್ತಾನೆ. ಇಟ್ಬಿಟ್ಟು ಕೆಳಗಡೆ ಒಂದು ನೋಟ್ಸ್ ಬರೀತಾನೆ. ಏನಪ್ಪ ಅಂತಂದರೆ, ಈ ಚಿತ್ರದಲ್ಲಿ ಏನಾದರೂ ತಪ್ಪುಗಳಿದ್ದರೆ ಎಲ್ಲಿ ತಪ್ಪಿದೆ ಎಂದು ದಯವಿಟ್ಟು ಗುರುತಿಸಿ, ಇದು ನನಗೆ ಸಹಾಯಕಾರಿ ಆಗುತ್ತದೆ ಅಂತ ಬರೆದುಬಿಟ್ಟು ಒಂದು ಪೆನ್ ಇಟ್ಬಿಟ್ಟ. ಅಂದರೆ ಈ ಚಿತ್ರದಲ್ಲಿ ಎಲ್ಲಿ ತಪ್ಪಿದೆ ಅದನ್ನು ಗುರುತಿಸ್ಬಿಟ್ಟು ಈ ಪೆನ್ ತಗೊಂಡು ಮಾರ್ಕ್ ಮಾಡಿ ಎಲ್ಲೆಲ್ಲಿ ತಪ್ಪಿದೆ ಅಂತ, ಅದರಿಂದ ನಾನು ತಪ್ಪು ತಿದ್ಕೋತೀನಿ ಅಂತ. ಸರಿ, ಸ್ವಲ್ಪ ಹೊತ್ತು ಬಿಟ್ಟು ಬಂದು ನೋಡ್ತಾನೆ, ಚಿತ್ರ ಫುಲ್ ಬರೀ ಸರ್ಕಲ್ಗಳೇ ಇದೆ, ಎಲ್ಲ ರೆಡ್ ಮಾರ್ಕು, ಪೆನ್ ತೊಗೊಂಡು ಎಲ್ಲ ಗೀಚಿ ಗೀಚಿ ಇಟ್ಟಿರ್ತಾರೆ, ಅದು ಸರಿಯಾಗಿಲ್ಲ, ಇದು ಸರಿಯಾಗಿಲ್ಲ, ಇದು ಸರಿಯಾಗಿಲ್ಲ, ಅದು ಸರಿಯಾಗಿಲ್ಲ ಅಂತ. ಇವ್ನಿಗೆ ಅದು ನೋಡಿ ಭಾಳ ದುಃಖ ಆಗುತ್ತೆ, ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ. ಮಾರನೇ ದಿನ ಅವನ ಸ್ನೇಹಿತ ಬಂದಾಗ ಹೇಳ್ತಾನೆ, ನೋಡಪ್ಪ ನಾನು ಒಳ್ಳೆ ಪೇಂಟರ್ ಅನ್ಕೊಂಡಿದ್ದೆ, ನೋಡು ಎಷ್ಟು ತಪ್ಪಿದೆ ನೋಡು ನಾನು ಬರೆಯೋ ಚಿತ್ರದಲ್ಲಿ, ಎಲ್ಲರೂ ಎಷ್ಟು ಮಾರ್ಕ್ ಮಾಡಿದ್ದಾರೆ ನೋಡು. ಸ್ನೇಹಿತ ಹೇಳ್ದ, ಇಲ್ಲ ಇಲ್ಲ, ಇದರಲ್ಲಿ ಏನೋ ಸ್ವಲ್ಪ ಕನ್ಫ್ಯೂಷನ್ ಇದೆ, ಒಂದು ಕೆಲಸ ಮಾಡಿ ಇನ್ನೊಂದು ಒಳ್ಳೆ ಪೇಂಟಿಂಗ್ ಮಾಡು. ಸರಿ, ಇನ್ನೊಂದು ಒಳ್ಳೆ ಪೇಂಟಿಂಗ್ ಮಾಡ್ದ. ಅವನು ಹೇಳ್ದ, ಇದನ್ನು ಸರ್ಕಲಲ್ಲಿ ಇಡು, ಆದರೆ ಈ ಸರಿ ಕೆಳಗಡೆ ನೋಟ್ಸ್ ಬರೀತಿಯಲ್ಲ ಸ್ವಲ್ಪ ಬೇರೆ ಥರ ಬರಿ. ಸರಿ, ಇವನೇನು ಮಾಡ್ದ, ಒಳ್ಳೆ ಪೇಂಟಿಂಗ್ ಮಾಡ್ದ, ಆ ಸರ್ಕಲಲ್ಲಿ ಇಟ್ಬಿಟ್ಟು ಕೆಳಗಡೆ ನೋಟ್ಸ್ ಬರ್ದ, ಈ ಚಿತ್ರದಲ್ಲಿ ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಅದನ್ನು ತಿದ್ದಿ ಸರಿ ಮಾಡಿ ಅಂತ ಅಂದ್ಬಿಟ್ಟು ಅಲ್ಲೇ ಪೇಂಟ್ಸ್ ಎಲ್ಲ ಇಟ್ಬಿಟ್ಟು ಅಲ್ಲಿ ಪೇಂಟು ಬ್ರಷು ಎಲ್ಲ ಅಲ್ಲೇ ಇಟ್ಟು ಬಂದ. ಏನೋ ಈ ಚಿತ್ರದಲ್ಲಿ ಏನಾದ್ರು ತಪ್ಪುಗಳಿದ್ರೆ ಅದನ್ನು ನೀವೇ ತಿದ್ದಿ ಸರಿ ಮಾಡಿ ಅಂತ ಇಟ್ಬಿಟ್ಟು ಬಂದ. ಮಾರನೇ ದಿನ ಬಂದು ನೋಡ್ತಾನೆ, ಒಂದೇ ಒಂದು ಮಾರ್ಕು ಇಲ್ಲ ಅದರಲ್ಲಿ, ಒಂದೇ ಒಂದು ಕರೆಕ್ಷನ್ನು ಆಗಿಲ್ಲ. ಇವನ್ಗೆ ಆಶ್ಚರ್ಯ ಆಯಿತು. ಬಂದು ಹೇಳ್ದ ಫ್ರೆಂಡ್ಗೆ, ಅಲ್ಲ ಕಣೋ ಅಷ್ಟೊಂದು ಮಾರ್ಕ್ ಮಾಡಿದ್ರೆ ಎಲ್ಲ ಸರಿ ಅಂತ ಯಾರು ಕರೆಕ್ಟೇ ಮಾಡಿಲ್ವಲ್ಲ. ಸ್ನೇಹಿತ ನಕ್ಬಿಟ್ಟು ಹೇಳ್ದ, ನೋಡಪ್ಪ ಇಷ್ಟೇ ಪ್ರಪಂಚ ಇರೋದು, ಬೇರೆಯವರ ತಪ್ಪುಗಳನ್ನು ಕಂಡುಹಿಡಿಯೋದು ಎಲ್ಲರಿಗೂ ಭಾಳ ಸುಲಭ ಅಲ್ವಾ? ಅವ್ರ ಮೂಗಿನ ನೈರಿಕೆ ಸರಿಗಿಲ್ಲ ಅಂದರೆ ಅದು ತಪ್ಪು ಅಲ್ವಾ? ಆದರೆ ಆ ತಪ್ಪಿದ್ರೆ ಸರಿಪಡಿಸಿ ಅಂದರೆ ಯಾರೂ ಮುಂದೆ ಬರೋದಿಲ್ಲ. ಏಕೆಂದರೆ ಅವರಿಗೆ ನಿಜವಾಗ್ಲೂ ಇದು ತಪ್ಪೋ ಸರಿನೋ ಗೊತ್ತಿಲ್ಲ, ಅದನ್ನು ಸರಿಪಡಿಸುವಂಥ ಉತ್ಸಾಹನೂ ಇರಲ್ಲ. ಆದ್ದರಿಂದ ನೀನು ನಿನ್ನ ಒಳ್ಳೆಯ ಕೆಲಸನ ಮುಂದುವರಿಸು. ಯಾರು ನಿಜವಾಗ್ಲೂ ನೀನು ತಪ್ಪನ್ನು ತಿದ್ದಿ ನಿನಗೆ ಒಳ್ಳೇದಾಗಲಿ ಅಂತಾರೆ, ಅವರು ನಿನ್ನ ಹತ್ರ ಬಂದು ಸರಿಯಾಗಿ ಹೇಳ್ಕೊಡ್ತಾರೆ, ಅಲ್ಲಿ ತನಕ ಕಾಯ್ಕೋ ಅಂತ ಹೇಳ್ದ. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಇಷ್ಟೇ ಅಲ್ವಾ? ಕೆಲವರು ಇರ್ತಾರೆ, ನಾವು ಏನೇ ಕೆಲಸ ಮಾಡಿದ್ರು ಇದು ತಪ್ಪು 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 ಅಂತ ಇರ್ತಾರೆ, ಆದರೆ ಅದನ್ನು ಸರಿ ಮಾಡೋದು ಹೇಗೆ ಅಂತ ಯಾವತ್ತೂ ಹೇಳ್ಕೊಡೋದಿಲ್ಲ ಅಲ್ವಾ ಸ್ನೇಹಿತರೆ? ಆದ್ದರಿಂದ ನಾವು ಅಂತಹ ಮಾತುಗಳಿಗೆ ಹೆಚ್ಚು ಬೆಲೆ ಕೊಡೋದು ಬೇಡ. ನಿಜವಾಗ್ಲೂ ನಮ್ಮನ್ನು ತಪ್ಪು ನಮ್ಮ ತಪ್ಪನ್ನು ತಿದ್ದಬೇಕು ಅನ್ನೋರಿದ್ರೆ ಅವರು ಬರೀ ನಮ್ಮ ತಪ್ಪನ್ನಷ್ಟೇ ಗುರುತಿಸೋದಿಲ್ಲ, ಜೊತೆಯಲ್ಲಿ ಹೇಗೆ ಸರಿ ಮಾಡಬೇಕು ಅಂತಲೂ ಹೇಳ್ಕೊಡ್ತಾರೆ. ಅಂಥವ್ರು ಮಾತ್ರಿಗೆ ಮಾತ್ರ ನಾವು ಬೆಲೆ ಕೊಡೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.